ಈ ಕ್ರಯಪತ್ರಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಹಣವನ್ನು ನಗದಿಯಲ್ಲಿ ಕೊಟ್ಟಿದ್ದಾರೆ, ಡೇಟ್ಗಳನ್ನು ಅದರ ಕ್ರಯಪತ್ರದಲ್ಲಿ ಕೂಲಂಕುಷವಾಗಿ ಬರೆದಿದ್ದಾರೆ. ಅದನ್ನು ಒಪ್ಪಿಕೊಂಡು ದಸ್ಕತ್ ಹಾಕಿ ಆಗಿ ನೋಂದಾವಣೆ ಆಗಿ ಅವರು ಜಾಗವನ್ನು ಶಾಂತಲಾ ಆರ್ ಪ್ರಭುರವರಿಗೆ ಸ್ವಾಧೀನ ಕೊಟ್ಟು ನಂತರ 1.5 ತಿಂಗಳು 2 ತಿಂಗಳ ಹತ್ತಿರ ಕಳೆದ ನಂತರ ನಮಗೆ ಹಣ ಬರಲಿಲ್ಲ ಅಂತ ಹೇಳಿ ವಾದ ತೆಗಿತಾರೆ. 2 ತಿಂಗಳ ಸಮಯದವರೆಗೆ ಯಾವುದೇ ತಕರಾರು ಬರಲಿಲ್ಲ. ಇಲ್ಲಿ ನನಗೆ ಹಣ ಬಾಕಿ ಉಂಟು, ನಾನು ಜಾಗೆಯ ಸ್ವಾಧೀನದಲ್ಲಿದ್ದೇನೆ ಅಂತ ಹೇಳುವ ಪ್ರಮೇಯ ಬರಲಿಲ್ಲ. ಇದರ ಎಡೆಯಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅಂದ್ರೆ ಈ ಪರಿಸರದಲ್ಲಿರುವ ವ್ಯಕ್ತಿಗಳು ಈ ಸ್ಥಳಗಳು ನಮಗೆ ಬೇಕು ಅಂತ ಹೇಳೋ ದುರುದ್ದೇಶದಿಂದ ಈ ಮಾರಾಟಗಾರರಿಗೆ ದುರ್ಬೋಧನೆ ನೀಡಿ ದಾವೆ ದಾಖಲಾಗಿರುವ ಸಂದರ್ಭಗಳು ಜಾಸ್ತಿ ಅಂತ ನನಗೆ ಅನಿಸ್ತದೆ. ಇದರಲ್ಲಿ ದುರುದ್ದೇಶ ಮೇಲ್ನೋಟಕ್ಕೆ ಕಾಣ್ತದೆ. ಇಲ್ಲಿ ಇವರನ್ನು ರಾಜೇಶ್ ಪ್ರಭು ಮತ್ತು ಅವರ ಹೆಂಡತಿ ಶಾಂತಲಾ ರಾಜೇಶ್ ಪ್ರಭು ಇವರನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಈ ಆಸ್ತಿಗಳನ್ನು ಲಪಟಾಯಿಸಲಿಕ್ಕೆ ಖಾಸಗಿ ವೈಯಕ್ತಿಕ ವ್ಯಕ್ತಿಗಳು ಇದರ ಹಿಂದೆ ಇದ್ದಾರೆ ಅಂತ ಹೇಳುದು ಸ್ಪಷ್ಟ ಆಗ್ತದೆ. ಇದರಲ್ಲಿ ಸೈನ್ ಮಾಡಿದ ದಾಖಲೆ ಅವರ ಕೈಯಲ್ಲಿಯೇ ಇತ್ತು, ಗೋಪಕುಮಾರ್ ಅವರಂತೂ ಉಳಿದವರ ಕೈಯಲ್ಲಿ ಇತ್ತು ದಾಖಲೆಗಳು. ಒಂದು ವೇಳೆ ನಮಗೆ ಆ ಹಣ ಬರಲಿಲ್ಲ ಅಂತ ಹೇಳುವ ಇರಾದೆ ಇದ್ದಿದ್ರೆ ಅವರಿಗೆ ಆಗ ರಿಜಿಸ್ಟ್ರೇಷನ್ಗೆ ಹಾಜರಾಗುವ ಅಗತ್ಯವೇ ಇರಲಿಲ್ಲ. ನನಗೆ ಮೂಲ ಉಂಟಾ ಇಲ್ವಾ ಅಂತ ಹೇಳುವ ಪ್ರಶ್ನೆಗಿಂತ ಮಾರಾಟಗಾರರಿಗೆ ಹಣವನ್ನು ಖರೀದಿದಾರರು ಪಾವತಿ ಮಾಡಿದ್ದಾರೆ ಇಲ್ವಾ ಅಂತ ಮಾತ್ರ ಪ್ರಶ್ನೆ. ಕಾನೂನು ನಮ್ಮ ಪರ ಇದೆ ಅಂತ ಹೇಳುವುದನ್ನು ಮೇಲ್ನೋಟಕ್ಕೆ ಅವರು ಹಾಕಿದ ವಾದಪತ್ರ ಮತ್ತು ಅದರ ಲಕ್ಕಿ ದಾಖಲೆಗಳಲ್ಲಿ ಕಾಣ್ತದೆ. ನೋಡಿ, ಇದರಲ್ಲಿ ಗರ್ಡಾಡಿ ಗ್ರಾಮಕ್ಕೆ ಸಂಬಂಧಪಟ್ಟ ಒಂದು 20 ಎಕರೆ ಜಾಗೆಯನ್ನು ಶಾಂತಲಾ ರಾಜೇಶ್ ಪ್ರಭು ಅಂತ ಹೇಳುವವರು ರಿಜಿಸ್ಟರ್ ದಾಖಲೆಯನ್ನು ಪರ್ಚೇಸ್ ಮಾಡ್ತಾರೆ. ಆ ದಾಖಲೆಯನ್ನು 9/10/2023ಕ್ಕೆ ಕಾವೇರಿ ಪೋರ್ಟಲ್ಲಿಗೆ ಅಪ್ಲೋಡ್ ಮಾಡ್ತಾರೆ. ಯಾರು? ಶಾಂತಲಾ ಪ್ರಭುನವರ ವಕೀಲರು ನೋಂದಾವಣಿಗೆ ಬೇಕಾಗಿ. ಆ ದಿವಸ ಆ ದಾಖಲೆಗೆ ದಸ್ಕತ್ತೆಲ್ಲ ಆಗಿ, ಎರಡೂ ಪಾರ್ಟಿ ದಸ್ಕತ್ತಾಗಿ ಕಾವೇರಿ ಪೋರ್ಟಲ್ ಅಪ್ಲೋಡ್ ಆದ ನಂತರ 12/10/2023ಕ್ಕೆ ಎರಡೂ ದಾಖಲೆಗಳನ್ನು Belthangady ನೋಂದಣಾಧಿ ಕಚೇರಿಗೆ ಗೋಪಕುಮಾರ್ ಅವರು ಹಾಜರು ಮಾಡ್ತಾರೆ. ಗೋಪಕುಮಾರ್ ಅವರು ಹಾಜರು ಮಾಡಿದ ಕೂಡಲೇ ಅದು ರಿಜಿಸ್ಟ್ರೇಷನ್ಗೆ ಹೋಗ್ತದೆ. ಆ ರಿಜಿಸ್ಟ್ರೇಷನ್ ಪ್ರೊಸೆಸ್ ಆಗುವಾಗ ಇವರ ದಸ್ಕತ್ತೆಲ್ಲ ಆದ ನಂತರ ಇವರು ಶಾಂತಲಾ ಆರ್ ಪ್ರಭುರವರು ನನಗೆ ನೋಂದಣಾಧಿ ಕಚೇರಿಗೆ ಹಾಜರಾಗಲಿಕ್ಕೆ ಆಗೋದಿಲ್ಲ, ನನಗೆ ಪ್ರೈವೇಟ್ ಅಟೆಂಡೆನ್ಸಿಗೆ ಬೇಕು ಅಂತ ಹೇಳಿ ಅಪ್ಲಿಕೇಶನ್ ಕೊಟ್ಟಿದ್ದರು. ಆ ಪ್ರಕಾರ ಸದರಿ ಆಸ್ತಿಗಳಿರುವ ಮನೆಗಳಿಗೆ ನೋಂದಣಾಧಿಕಾರಿಯವರು ಹೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಸೊ 12/10/2023ಕ್ಕೆ ಗೋಪಕುಮಾರ್ ಅವರಿಂದ ಹಾಜರು ಮಾಡಲ್ಪಟ್ಟ ದಾಖಲೆಗಳನ್ನು 13/10/2023ಕ್ಕೆ ಎರಡು ದಾಖಲೆ ರಿಜಿಸ್ಟ್ರೇಷನ್ ಆಗ್ತದೆ. ನಂತರ 13/10/23ಕ್ಕೆ ಮತ್ತೆ ಎರಡು ದಾಖಲೆಗಳನ್ನು ಹಾಜರು ಮಾಡ್ತಾರೆ, ರಿಜಿಸ್ಟ್ರೇಷನ್ಗೆ ಹಾಜರು ಮಾಡ್ತಾರೆ.
ಅದು 16/10/2023ಕ್ಕೆ ಅದನ್ನು ಕೂಡ ನೋಂದಾವಣೆ ಮಾಡ್ತಾರೆ ರಿಜಿಸ್ಟ್ರಾರ್ ಅವರು. ಆ 2, 4 ದಾಖಲೆಗಳಲ್ಲಿ ಮಾರಾಟ ಮಾಡಿದರೆ ಒಂದು ಗೋಪಕುಮಾರ್ NG, ಮತ್ತೊಬ್ಬರು ಸೀಜಾ ಗೋಪಕುಮಾರ್ NG, ಮತ್ತೊಂದು ಅಂಜು ಸುಮೇಶ್ ಕುಮಾರ್ SK ಮತ್ತು ಸುಮೇಶ್ ಕುಮಾರ್ NG ಅಂತೇಳಿ. ಇದರಲ್ಲಿ ಈ ಕ್ರಯಪತ್ರಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ, ಕ್ರಯಪತ್ರಗಳಲ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಹಣವನ್ನು ನಗದಿಯಲ್ಲಿ ಕೊಟ್ಟಿದ್ದಾರೆ. ಕೊಟ್ಟ ಡೇಟ್ಗಳನ್ನು ಅದರ ಕ್ರಯಪತ್ರದಲ್ಲಿ ಕೂಲಂಕುಷವಾಗಿ ಬರೆದಿದ್ದಾರೆ. ಅದನ್ನು ಒಪ್ಪಿಕೊಂಡು 9/10/2023ಕ್ಕೆ ದಸ್ಕತ್ತು ಹಾಕಿ ಆಗಿ ನೋಂದಾವಣೆ ಆಗಿ ಅವರು ಜಾಗವನ್ನು ಶಾಂತಲಾ ಆರ್ ಪ್ರಭುರವರಿಗೆ ಸ್ವಾಧೀನ ಕೊಟ್ಟು ನಂತರ 1.5 ತಿಂಗಳು 2 ತಿಂಗಳ ಹತ್ತಿರ ಕಳೆದ ನಂತರ ನಮಗೆ ಹಣ ಬರಲಿಲ್ಲ ಅಂತ ಹೇಳಿ ವಾದ ತೆಗಿತಾರೆ. ಇಲ್ಲಿ ತಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದರೆ, 9/10/2023ಕ್ಕೆ ದಾಖಲೆಗಳಿಗೆ ಉಭಯ ಪಾರ್ಟಿಯವರು ಸಹಿ ಮಾಡಿ ಕಾವೇರಿ ಪೋರ್ಟಲ್ 2ಗೆ ಅಪ್ಲೋಡ್ ಆಗ್ತದೆ ದಾಖಲೆ ರಿಜಿಸ್ಟ್ರೇಷನ್ಗೆ. 12/10/2023ಕ್ಕೆ ಗೋಪಕುಮಾರ್ ಮತ್ತು ಇತರ ಮಾರಾಟಗಾರರು ದಾಖಲೆಗಳನ್ನು ನೋಂದಾವಣಾ ಕಚೇರಿಗೆ ಹಾಜರು ಮಾಡ್ತಾರೆ. ನಂತರ ಅವರ ಉಪಸ್ಥಿತಿಯಲ್ಲಿ ರಿಜಿಸ್ಟ್ರೇಷನ್ ಆಗ್ತದೆ. ಒಂದು ವೇಳೆ ಶಾಂತಲಾ ಆರ್ ಪ್ರಭುರವರು ಇದರ ವಿಕ್ರಯದ ಮೌಲ್ಯವನ್ನು ಕೊಡದಿದ್ದರೆ, ಈಗ 12/10/23ಕ್ಕೆ 2 ದಾಖಲೆ ರಿಜಿಸ್ಟ್ರೇಷನ್ ಆಗಿದೆ. ಮಾರನೇ ದಿವಸ 13/10/23ಕ್ಕೆ ಮತ್ತೆರಡು ದಾಖಲೆಗಳನ್ನು ಇವರೇ ಹಾಜರು ಮಾಡಿದ್ದಾರೆ. ಈಗ ದಾಖಲೆಗಳಿಗೆ ಹಣ ಕೊಡಲಿಲ್ಲ ಅಂತ ಹೇಳಿ ನನಗೆ ವಿಕ್ರಯದ ಮೌಲ್ಯವನ್ನು ಕೊಡಲಿಲ್ಲ ಅಂತ ಹೇಳುವ ಒಂದು ಸಂದರ್ಭ ಇದ್ದಿದ್ರೆ, ಈಗ 13/10ಕ್ಕೆ ಈ 2 ದಾಖಲೆಗಳು ಮತ್ತೆರಡು ದಾಖಲೆಗಳನ್ನು ಯಾಕೆ ರಿಜಿಸ್ಟ್ರೇಷನ್ ಹಾಜರು ಮಾಡಿದ್ರು ಇವರು? ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, 13/10/23ಕ್ಕೆ ನೋಂದಾವಣಿಗೆ ಹಾಜರು ಮಾಡಿದ ದಾಖಲೆಗಳು 16/10ಕ್ಕೆ ರಿಜಿಸ್ಟ್ರೇಷನ್ ಆಗಿ 2 ತಿಂಗಳ ಸಮಯದವರೆಗೆ ಯಾವುದೇ ತಕರಾರು ಬರಲಿಲ್ಲ. ಇಲ್ಲಿ ನನಗೆ ಹಣ ಬಾಕಿ ಉಂಟು, ನಾನು ಜಾಗೆಯ ಸ್ವಾಧೀನದಲ್ಲಿದ್ದೇನೆ ಅಂತ ಹೇಳುವ ಪ್ರಮೇಯ ಬರಲಿಲ್ಲ. ಇದರ ಎಡೆಯಲ್ಲಿ ಏನಾಯಿತು ಅಂತ ಹೇಳಿದರೆ, ಸಬ್ ರಿಜಿಸ್ಟ್ರಾರ್ ಅವರು ನಮಗೆ ದಾಖಲೆಗಳನ್ನು ಓದಿ ಹೇಳಿಲ್ಲ ಅಂತ ಹೇಳುವ ಒಂದು ಅಂಶವನ್ನು ಇವರು ಕೇಸ್ನಲ್ಲಿ ಹೇಳಿದ್ದಾರೆ. ಇಲ್ಲಿ ತಾವು ಗಮನಿಸಬೇಕಾದ ಯಾವುದು ಅಂತ ಹೇಳಿದರೆ, ದಾಖಲೆಗಳನ್ನು ಹಾಜರು ಮಾಡಿದವರೇ ಮಾರಾಟಗಾರರು. ಅವರ ಕೈಯಲ್ಲಿದ್ದ ದಾಖಲೆಯನ್ನು ಅವರಿಗೆ ಓದಿ ಹೇಳುವ ಪ್ರಶ್ನೆ ಇಲ್ಲ. ಆದರೂ ಸಹಿತ ಇದೇ ನಮ್ಮ ಈ ವ್ಯಾಜ್ಯಕ್ಕೆ ಸಂಬಂಧಪಟ್ಟು ಸಬ್ ರಿಜಿಸ್ಟ್ರಾರ್ ಅವರು ಒಂದು ಸ್ಟೇಟ್ಮೆಂಟ್ ಹಾಕ್ತಾರೆ ಕೋರ್ಟಿನಲ್ಲಿ, ನಾನು ಈ ದಾಖಲೆಗಳು ನನ್ನಲ್ಲಿ ಬಂದ ತಕ್ಷಣ ನಾನು ಇದನ್ನು ಅವರಿಗೆ ಓದಿ ಹೇಳಿದ್ದೇನೆ, ಓದಿ ಹೇಳಿ ಸರಿ ಉಂಟು ಅಂತೇಳಿ ನನ್ನ ಎದುರು ಅವರು ರಿಜಿಸ್ಟ್ರೇಷನ್ಗೆ ಒಪ್ಪಿ ರಿಜಿಸ್ಟ್ರೇಷನ್ ಆಗಿರುವ ದಾಖಲೆ ಅಂತೇಳಿ.
ಈಗ ನನ್ನ ಅನಿಸಿಕೆ ಏನು ಅಂತ ಹೇಳಿದರೆ, ಇದರಲ್ಲಿ ನೋಂದಾವಣೆಯ ಸಂದರ್ಭದಲ್ಲಿ ಉಭಯತರ ಪಾರ್ಟಿಯವರು ಒಮ್ಮತದಿಂದ ರಿಜಿಸ್ಟ್ರೇಷನ್ಗೆ ಮುಂದೆ ಹೋಗಿರುವಂಥದ್ದು. ಹಣವನ್ನು ಸಂಪೂರ್ಣವಾಗಿ ಶಾಂತಲಾ ಪ್ರಭುರವರು ಮಾರಾಟಗಾರರಿಗೆ ನೀಡಿದ್ದಾರೆ. ತಕರಾರು ಇಲ್ಲದೆ ನೋಂದಾವಣೆಯಾಗಿದೆ. ನೋಂದಾವಣೆ ಆದ ಬಳಿಕ ಕೆಲವು ಪ್ರಾದೇಶಿಕ ವ್ಯಕ್ತಿಗಳು, ಅಂದರೆ ಈ ಪರಿಸರದಲ್ಲಿರುವ ವ್ಯಕ್ತಿಗಳು, ಈ ಸ್ಥಳಗಳು ನಮಗೆ ಬೇಕು ಅಂತ ಹೇಳಿ ದುರುದ್ದೇಶದಿಂದ ಈ ಮಾರಾಟಗಾರರಿಗೆ ದುರ್ಬೋಧನೆ ನೀಡಿ ಈ ದಾವೆ ದಾಖಲಾಗಿರುವ ಸಂದರ್ಭಗಳು ಜಾಸ್ತಿ ಅಂತ ನನಗೆ ಅನ್ನಿಸ್ತದೆ ಇದರಲ್ಲಿ. ಮತ್ತು ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣ ಇರುವುದರಿಂದ ಈ ವಿಷಯದ ಬಗ್ಗೆ ನಾವು ಹೆಚ್ಚು ಚರ್ಚೆ ಮಾಡುವುದಷ್ಟು ಸೂಕ್ತ ಅಲ್ಲ ಅಂತ ನಾನು ಹೇಳ್ತೇನೆ. ನೋಡಿ, ಚೆಕ್ ಬುಕ್ ಕಳೆದು ಹೋದದ್ದು 21/5/2022ಕ್ಕೆ, 22ನೇ ತಾರೀಕಿಗೆ. ಈ ಬಗ್ಗೆ ಅವರು ಸಂಬಂಧಪಟ್ಟ ರಾಜೇಶ್ ಪ್ರಭುರವರು ಸಂಬಂಧಪಟ್ಟ ಬ್ಯಾಂಕಿಗೆ ದೂರು ಕೊಟ್ಟಿದ್ದಾರೆ, ಚೆಕ್ ಕಳೆದೋಗಿದೆ ಅಂತೇಳಿ. ಈ ಚೆಕ್ ಇವರ ಕೈಗೆ ಹೋಗಿ ಇವರು ಚೆಕ್ಕನ್ನು ಪ್ರೆಸೆಂಟ್ ಮಾಡಿ ನನಗೆ ಹಣ ಬರಬೇಕು ಅಂತೇಳಿ ಹಾಕುವಾಗ ಇವರು ಬ್ಯಾಂಕಿಗೆ ಕಾನೂನು ಪ್ರಕಾರವೇ ಸ್ಟಾಪ್ ಪೇಮೆಂಟ್ ಕೊಟ್ಟಿದ್ದಾರೆ. ಈಗ ಇಲ್ಲಿ ಇನ್ನೊಂದು ಅಂಶ ನೀವು ಗಮನಿಸಬೇಕು. ಈಗ 7 ಲಕ್ಷದ 6,75,000ಕ್ಕೆ ಚೆಕ್ಕನ್ನು ಪ್ರೆಸೆಂಟ್ ಮಾಡಿದ್ದಾರೆ. ಯಾರು? ಗೋಪಕುಮಾರ್ ಅವರು. ಗೋಪಕುಮಾರ್ ಅವರಿಗೆ 6,75,000 ರೂಪಾಯಿಗಳು ರಾಜೇಶ್ ಒಬ್ಬರಿಂದ ಯಾವ ಕಾರಣಕ್ಕೆ, 6 ಕೋಟಿ 75 ಲಕ್ಷ ಹಣ ರೂಪಾಯಿ ಯಾವ ಕಾರಣಕ್ಕಾಗಿ ಬರಬೇಕು? ಅವರಿಗೆ ಮಾರಾಟದ ಕ್ರಯಪತ್ರದಲ್ಲಿ ನಮೂದಿಸಿದ ಹಣ ಎಷ್ಟು? 6,75,000ಗಳ 6 ಕೋಟಿ 75 ಲಕ್ಷಗಳಿಗೆ ಗೋಪಕುಮಾರ್ ಅವರು ಯಾಕೆ ಚೆಕ್ಕನ್ನು ಪ್ರೆಸೆಂಟ್ ಮಾಡಿದ್ರು? ದುರುದ್ದೇಶ ಮೇಲ್ನೋಟಕ್ಕೆ ಕಾಣ್ತದೆ ಇಲ್ಲಿ. ಇವರನ್ನು ಈ ರಾಜೇಶ್ ಪ್ರಭು ಮತ್ತು ಅವರ ಹೆಂಡತಿ ಶಾಂತಲಾ ರಾಜೇಶ್ ಪ್ರಭು ಇವರನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸಿ ಈ ಆಸ್ತಿಗಳನ್ನು ಲಪಟಾಯಿಸಲಿಕ್ಕೆ ಖಾಸಗಿ ವೈಯಕ್ತಿಕ ವ್ಯಕ್ತಿಗಳು ಇದರ ಹಿಂದೆ ಇದ್ದಾರೆ ಅಂತ ಹೇಳುವುದು ಸ್ಪಷ್ಟ ಆಗ್ತದೆ ಇದರಲ್ಲಿ. ಕ್ರಯಪತ್ರವನ್ನು 9/10/2023ಕ್ಕೆ ಸೈನ್ ಮಾಡಿದ್ದಾರೆ. ಸೈನ್ ಮಾಡಿದ ದಾಖಲೆ ಅವರ ಕೈಯಲ್ಲಿಯೇ ಇತ್ತು, ಗೋಪಕುಮಾರ್ ಅವರಂತೂ ಉಳಿದವರ ಕೈಯಲ್ಲಿ ಇತ್ತು ದಾಖಲೆಗಳು. ಒಂದು ವೇಳೆ ನಮಗೆ ಆ ಹಣ ಬರಲಿಲ್ಲ ಅಂತ ಹೇಳುವ ಇರಾದೆ ಇದ್ದಿದ್ರೆ ಅವರಿಗೆ ಆಗ ರಿಜಿಸ್ಟ್ರೇಷನ್ಗೆ ಹಾಜರಾಗುವ ಅಗತ್ಯವೇ ಇರಲಿಲ್ಲ. ನನಗೆ ಮೂಲ ಉಂಟಾ ಇಲ್ವಾ ಅಂತ ಹೇಳುವ ಪ್ರಶ್ನೆಗಿಂತ ಮಾರಾಟಗಾರರಿಗೆ ಹಣವನ್ನು ಖರೀದಿದಾರರು ಪಾವತಿ ಮಾಡಿದ್ದಾರೆ ಇಲ್ವಾ ಅಂತ ಮಾತ್ರ ಪ್ರಶ್ನೆ. ಒಂದು ವೇಳೆ ಸಿಗ್ಲಿಲ್ಲ ಅಂತ ಹೇಳಿದ್ದಿದ್ರೆ ಈ ಸೀಜಾ ಗೋಪಕುಮಾರ್ ಮತ್ತು ಸಂಜು ಸುಮೇಶ್ ಕುಮಾರ್ ಅವರು ಹಣ ಬಂದಿದೆ ಅಂದ್ರೆ ರಶೀದಿಯನ್ನು ಯಾಕೆ ಬರೆದು ಕೊಡ್ತಾ ಇದ್ರು ಇವರಿಗೆ?
ಅವರು ರಶೀದಿನ ಬರ್ಕೊಟ್ಟಿದ್ದಾರೆ, ನಾವು ಇಂತಿಷ್ಟು ಹಣವನ್ನು ವಿಕ್ರಯದ ಬಾಬತ್ತು ಪಡ್ಕೊಂಡಿದ್ದೇವೆ ಅಂತ ಹೇಳುವ ಕನ್ಫರ್ಮೇಷನ್ ಲೆಟರ್ ಇದೆ ಅವರಲ್ಲಿ, ಅವರು ಕೊಟ್ಟಿದ್ದಾರೆ ಇವರಿಗೆ. ಅದನ್ನು ಅವರು ಡಿನೈ ಮಾಡೋದಿಲ್ಲ. ಈಗ ಕೇಸು ಹಾಕುವ ಸಂದರ್ಭದಲ್ಲಿ ಅವರು ಈ ಕನ್ಫರ್ಮೇಷನ್ ಲೆಟರ್ಗಳನ್ನು ಡಿನೈ ಮಾಡಲಿಲ್ಲ. ನಿಮ್ಮ 9/10/2023ಕ್ಕೆ ಕಾವೇರಿ ಟು ಪೋರ್ಟಲ್ಲಿಗೆ ಈ ಡಾಕ್ಯುಮೆಂಟನ್ನು ರಿಜಿಸ್ಟ್ರೇಷನ್ ಅಪ್ಲೋಡ್ ಮಾಡುವಾಗಲೇ ಅವರು ನನಗೆ ಪ್ರೈವೇಟ್ ಅಟೆಂಡೆನ್ಸ್ ಬೇಕು ಅಂತ ಹೇಳಿ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ನಾನು ಈ ದಾವಾ ಆಸ್ತಿಲಿದ್ದ ಮನೆಯಲ್ಲಿ ಇದ್ದೇನೆ, ನಾನು ಅಲ್ಲಿಗೆ ಬಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡಬೇಕು ಅಂತ ಅವರು ಹೇಳಿದ್ದಾರೆ. ಸಬ್ ರಿಜಿಸ್ಟರ್ ಅಕಾರ್ಡಿಂಗ್ಲಿ ಅವರು ಅಲ್ಲಿಯ ದಾವಾ ಆಸ್ತಿಲಿದ್ದ ಮನೆಗೆ ಹೋಗಿ ರಿಜಿಸ್ಟ್ರೇಷನ್ ಕ್ಲಿಯರ್ ಮಾಡಿದ್ದಾರೆ. ನೋಡಿ, ರಿಜಿಸ್ಟ್ರೇಷನ್ಗೆ ಒಮ್ಮೆ ಕಾವೇರಿ ಪೋರ್ಟಲ್ಗೆ ಅಪ್ಲೋಡ್ ಮಾಡಿದ ನಂತರ ಅವರು ರಿಜಿಸ್ಟ್ರೇಷನ್ ಟೈಮ್ ಕೊಡ್ತಾರೆ. ಆ ಟೈಮಿಗೆ ನಾವು ಹೋಗಿರಬೇಕು, ರಿಜಿಸ್ಟರ್ ಮಾರಾಟ ಮಾಡೋರು ಮತ್ತು ಖರೀದಿದಾರರು. ಇದು ಪ್ರೊಸೀಜರ್. ಒಂದು ವೇಳೆ ಆ ದಿವಸ ಆಗಿದ್ರೆ ಮಾರನೇ ದಿವಸಕ್ಕೆ ಹೋಗ್ತದೆ. ಅದರಲ್ಲಿ 5 ಗಂಟೆಗೆ ಮಾಡಬಾರ್ದು, 4:30 ಗಂಟೆಗೆ ಮಾಡಬಾರ್ದು ಏನಿಲ್ಲ. ಕಾನೂನು ವ್ಯಾಪ್ತಿಯಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಅದನ್ನು ಅವರು ಮಾಡ್ತಾರೆ. ಅದರಲ್ಲಿ ಏನು ಬಯಾಸ್ಡ್ ಆಕ್ಷನ್ಸ್ ಇಲ್ಲ ಇದರಲ್ಲಿ. ಈಗ ಕೋರ್ಟ್ ಏನು ಹೇಳಿದೆ ಅಂತ ಹೇಳಿದರೆ, ಇದು ಮ್ಯಾಟರ್ ಆಫ್ ಟ್ರಯಲ್ ಅಂತ ಹೇಳಿದೆ. ತನಿಖೆ ಎರಡು ಪಾರ್ಟಿಯವರು ಸುದೀರ್ಘವಾದ ತನಿಖೆಯ ನಂತರ ಇದನ್ನು ಕನ್ಕ್ಲೂಡ್ ಮಾಡಬೇಕು ಅಂತ ಒಂದು ಪಾಯಿಂಟ್ ಹೇಳಿದೆ. ಎರಡನೇದೇನು ಅಂತ ಹೇಳಿದರೆ, ನಾನು ಈ ಸಮಯ ಸಂದರ್ಭದಲ್ಲಿ ಕ್ರಯಪತ್ರ ಆದ ನಂತರ ಶಾಂತಲಾ ಆರ್ ಪ್ರಭುರವರು ಸ್ವಾಧೀನ ಇದ್ರು ಅಂತ ಹೇಳುವುದಕ್ಕೆ ಅವರ ವಾದಪತ್ರವೇ ಸಾಕ್ಷಿ ನಮಗೆ. ವಾದಪತ್ರದ ಅವರೇ ಹೇಳ್ತಾರೆ ಏನು ಅಂತ ಹೇಳಿದರೆ, ನಾನು 7/10/2023ಕ್ಕೆ ಕೇರಳದಿಂದ ಓಡಿ ಬಂದೆ ಅಂತ ಹೇಳಿ, ಮೋಸ ಮಾಡಿದ್ದಾರೆ ಅಂತ ಗೊತ್ತಾಗಿ ನಾನು ಓಡಿ ಬಂದೆ ಅಂತ ಹೇಳ್ತಾರೆ. ಆ ಒಂದು ಅವರ ವಾದಪತ್ರದಲ್ಲಿ ತುಣುಕು ತೆಗೆದ್ರೆ ಅವರು ದಾವಾ ಆಸ್ತಿಗಳನ್ನು ಶಾಂತಲಾ ಆರ್ ಪ್ರಭುರ ಸ್ವಾಧೀನಕ್ಕೆ ಬಿಟ್ಟುಕೊಟ್ಟು ಹೋಗಿದ್ರು ಅಂತ ಹೇಳುದು ಅಲ್ಲಿ ಸಾಬೀತಾಗ್ತದೆ. ಮತ್ತೆ ಎರಡನೆಯದ್ದು, ಅವರು ಯಾಕೆ ಅಲ್ಲಿ ಸ್ವಾಧೀನ ತಗೊಳ್ಳಿಕ್ಕೆ ಪ್ರಯತ್ನ ಬರ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಸ್ಥಳಗಳನ್ನು ಅನ್ಯ ವ್ಯಕ್ತಿಗಳಿಗೆ ಮಾರಾಟ ಮಾಡುವ ಉದ್ದೇಶದಿಂದ ಈಗ ಸ್ವಾಧೀನ ತಗೊಳ್ಳಿಕ್ಕೆ ತುಂಬಾ ಪ್ರಯತ್ನ ಬರ್ತಾ ಇದ್ದಾರೆ. ಅಂತೂ ಉದ್ದೇಶ ಏನು ಅಂತಂದ್ರೆ, ಈಗದ ಖರೀದಿದಾರರನ್ನು ಹೆದರಿಸಿ ಬೆದರಿಸಿ ಸ್ಥಳವನ್ನು ಬೇರೆ ವ್ಯಕ್ತಿಗಳಿಗೆ ಮಾರಾಟ ಮಾಡುವ ಉದ್ದೇಶದಿಂದಲೇ ಈ ಕೇಸು ಹಾಕಿರುವಂಥದ್ದು. ನೋಡಿ, ನಾನು ನನ್ನ ಕಕ್ಷೆಗೆ ನಾನು ಮೊದಲೇ ಹೇಳಿದ್ದೇನೆ, ಇದು ಕಾನೂನಿನ ಹೋರಾಟ. ಕಾನೂನು ನಮ್ಮ ಪರ ಇದೆ ಅಂತ ಹೇಳುವುದನ್ನು ಮೇಲ್ನೋಟಕ್ಕೆ ಅವರು ಹಾಕಿದ ವಾದಪತ್ರ ಮತ್ತು ಅದರ ಲಕ್ಕಿ ದಾಖಲೆಗಳಲ್ಲಿ ಕಾಣ್ತದೆ. ಮತ್ತು ಕೋರ್ಟಿಗೆ ನಾವು ದಾಖಲೆಗಳನ್ನು ಕೊಟ್ಟು ನಾವು ವಾದ ಮಂಡಿಸಿರುವಂಥದ್ದು.
ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಕೇಸು ಚಾಲ್ತಿಯಲ್ಲಿರುವ ಸಮಯದಲ್ಲಿ ಕೆಲವು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅವರು ವಾಸ್ತವ ಸರ್ಟಿಫಿಕೇಟ್ಗಳನ್ನು ಇಲ್ಲಿ ಇದೆ ಅಂತ ಹೇಳಿ ಮಾಡಿಸಿಕೊಂಡ್ರು. ಈ ಕೆಲವು ದಾಖಲೆಗಳನ್ನು ಮಾಡ್ತಾ ಹೋಗಿದ್ದಾರೆ. ನಾಳೆ ಈ ಎಲ್ಲ ವಿಷಯಗಳು ಕೋರ್ಟಿನೊಳಗೆ ಕೂಲಂಕುಷವಾಗಿ ತನಿಖೆಗೆ ಆಗ್ತದೆ ಮತ್ತು ಅಂತಿಮ ಇದರಲ್ಲಿ ಜಯ ಈ ಶಾಂತಲಾ ಆರ್ ಪ್ರಭುರವರು ಸಿಗ್ತದೆ ಅಂತ ಹೇಳೋದನ್ನು ಈ ದಾಖಲೆಗಳ ಆಧಾರದಲ್ಲಿ ನಾನು ಹೇಳ್ತೇನೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.